ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನೆ. ಇದು ಪಾದಯಾತ್ರೆ ಮೂರನೇ ದಿನ ನೋಡ್ರಿ. ನಿನ್ನೆ ನಾವು ತುಂಬ ಕ್ರಾಸಿನೊಳಗೆ ವಸ್ತಿ ಇದ್ವಿ. ಅಲ್ಲಿಂದ ಬೆಳಿಗ್ಗೆ ಮೂರು ಗಂಟೆಗೆ ನಾವು ಪಾದಯಾತ್ರೆ ಶುರು ಮಾಡೇವಿ. ಮಧ್ಯಾಹ್ನದಾಗ ನಂದವಾಡಿಗೆಗೆ ಹೋಗ್ಬೇಕು. ಮಧ್ಯಾಹ್ನ ನಂದವಾಡಿಗೆ ಒಳಗೆ ಪ್ರಸಾದ ಐತ್ರಿ, ಅಲ್ಲೇ ಪ್ರಸಾದ ಮಾಡ್ಕೊಂಡು ರಾತ್ರಿ ಮುದಿಗಲ್ಲೊಳಗೆ ವಸ್ತಿ, ಅಲ್ಲೇ ಪ್ರಸಾದ ಇರ್ತೈತಿ. ಮುದಿಗಲ್ನೊಳಗೆ ಇವತ್ತು ವಸ್ತಿ ಇರ್ತೀವಿ ನಾವು. ಈಗ ನೋಡ್ರಿ ಎಲ್ಲರೂ ಸ್ವಲ್ಪ ರೆಸ್ಟ್ ತೊಗೊಳಕತ್ತಾರ. ಬೇಜಾರಾದಾಗ ಈ ಥರ ನಾವು ಒಂದು ಪ್ಲಾಸ್ಟಿಕ್ ಹಾಳೆ ಇರ್ತೈತಲ್ರಿ, ಹಾಸ್ಕೊಂಡು ಮಲ್ಕೊಂಡು ಬಿಡ್ತೀವಿ. ಬಿಸಿಲಂದ್ರೆ ಭಾಳ ಐತಿ ಆ ಕಡೆ. ಈಗ ನಮ್ಮ ಕಡೆ ಇಲ್ಲೇ ಮಳೆ ಐತ್ರಿ, ಅಲ್ಲೇ ಬಿಸಿಲಂದ್ರೆ ಬಿಸಿಲು, ಭಯಂಕರ ಬಿಸಿಲು. ಒಂದು ಎರಡೆರಡು ಕಿಲೋಮೀಟ್ರ್ ನಡೆದು ಕುಂದಿರ್ತಿದ್ವಿ, ಆ ಥರ ಬಿಸಿಲಿತ್ತಲ್ಲೇ. ಮತ್ತು ನಾವು ಸ್ನಾನ ಅದು ಇಲ್ಲೇ ಮುಂದೆ ಆದಾಪುರ ಅಂತ ಐತಿ, ಅಲ್ಲೇ ಒಬ್ರ ಮನೆ ಒಳಗೆ ಬಿಸ್ನೀರು ಕಾಯಿಸ್ಕೊಡ್ತಾರೆ ರೀ. ಅಲ್ಲೇ ನಾವು ಹೆಣ್ಮಕ್ಳು ಅಷ್ಟೇ ಸ್ನಾನ ಅದು ಮಾಡ್ಕೋತೇವೆ. ಪೂಜೆ ಅದು ಮಾಡ್ಕೊಂಡು ನಾವು ಅಲ್ಲೇ ಪ್ರಸಾದ ಇಟ್ಟಿರ್ತಾರೆ, ಪ್ರಸಾದ ನಾಷ್ಟ ಮಾಡ್ಕೊಂಡು ಮುಂದೆ ನಾವು ನಂದವಾಡಿಗೆ ಹೋಕ್ಕೀವಿ. ನಾವು ಸ್ನಾನ ಅದು ಎಲ್ಲಾದರೂ ಬೋರು ಮತ್ತು ಯಾರ್ದಾದ್ರೂ ಮನೆ ಒಳಗೆ ಕೇಳಿದ್ವಿ ಅಂದ್ರೆ ಮಾಡು ಅಂತಾರೆ. ಹೀಗಾಗಿ ನಾವು ಸ್ನಾನ ಅದೆಲ್ಲ ಮಾಡ್ಕೊತೇವೆ. ಏಳು ದಿನ ಯಾವ ರೀತಿ ಆದ್ರೂ ಸ್ನಾನ ಮಾಡ್ಕೊಂಡು ಕಳಿತೀವಿ ದಿನಗಳನ್ನು. ಪಾದಯಾತ್ರೆ ಅಂದರೆ ಸಾಮಾನ್ಯವಾದದ್ದಲ್ಲ. ಈ ಕಡೆ ನಾವು ಕಾಲು ನೋವು ಆಯ್ತು ಆಗತ್ತೆ ಅಂತ ಬಿಡೋ ಹಂಗನೂ ಇಲ್ಲ, ಮತ್ತು ಮುಂದೆ ಹಂಗೆ ಹೋಗ್ತಾನೆ ಇರ್ಬೇಕು. ಬೆಳಿಗ್ಗೆ ರಾತ್ರಿ ಕೂಡಿ ನಡೆಯೋದಿರ್ತೈತಿ. ಇದು ಪಾದಯಾತ್ರೆ ಮಾಡೋದು ಅಂದ್ರೆ ಒಂದು ಧೈರ್ಯನ ಬೇಕು ಅದಕ್ಕೆ, ಅಷ್ಟು ಸಾಹಸನ ಮತ್ತು ಪಾದಯಾತ್ರೆ ಅಂದ್ರೆ. ನೋಡಿರಿ, ಸಣ್ಣ ಸಣ್ಣ ಹುಡುಗಿಯರು ಸಹ ಈ ಸಲ ನಮ್ಮ ಜೊತೆ ಪಾದಯಾತ್ರೆ ಮಾಡಿದ್ರೆ. ಆ ಆಕೆ ನಮ್ಮ ತಮ್ಮನ ಮಗಳು, ಆಕಿನೂ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ, ಪಾದಯಾತ್ರೆ ಮಾಡಿದ್ಲು. ನಮ್ಮ ಚಿಕ್ಕಮ್ಮರಿಗೆ ಎಪ್ಪತ್ತು ವರ್ಷ ಈಗ, ಅವರೂ ಪಾದಯಾತ್ರೆ ಮಾಡಿದ್ರು. ಅವರು ಭಾಳ ಮಾಡಲಿಲ್ಲ, ಒಂದು ನೂರು ಕಿಲೋಮೀಟ್ರ್ ಅಷ್ಟು ಪಾದಯಾತ್ರೆ ಮಾಡಿದ್ರು. ಈ ರೀತಿ ನಾವು ರಾತ್ರಿ ಹಗಲು ಕೂಡ ನಡೆದಿರ್ತೈತಿ. ಇದು ನಮ್ಗೆ ದೇವರ ಒಂದು ಶಕ್ತಿ ಕೊಟ್ಟಾನನ ಅನ್ಬೋದು. ಈಗ ನಾವು ಹದಿನೈದು ವರ್ಷ ಆತು ಪಾದಯಾತ್ರೆ ಮಾಡಾಕತ್ತ. ನೋಡಿರಿ, ಮುದಿಗಲ್ಲೊಳಗೆ ನಾವು ವಸ್ತಿ ಇದ್ದು ಈಗ ನಾವು ಮುಂದೆ ಮಸ್ಕಿಗೆ ಹೊಂಟೇವಿ. ಮಸ್ಕಿ ಒಳಗೆ ನಾವು ಬೆಳಿಗ್ಗೆ ಒಂದು ಚಾದ ಅಂಗಡಿ ಒಳಗೆ ಚಹಾ ಕುಡಿಯಾಕತ್ತೀವಿ. ಏನೇ ಅನುಭವ ಆಗ್ಬೇಕಂದ್ರೂ ಈ ಮಸ್ಕಿ ಗುಡ್ಡ ಏರಿ ಇಳಿದ್ರೊಳಗನ ನೋಡಿರಿ ಎಲ್ಲ ಅನುಭವ ಆಗೋದು ನಮ್ಗೆ. ಕಾಲಾಗ ಗುಳ್ಳೆ ಆಗೋದು, ಮುಖ ಕಪ್ಪಾಗೋದು, ಯಾಕಂದ್ರೆ ಪೂರ್ತಿ ಬಿಸಿಲು ನಮ್ಗೆ ಎದುರನ್ನ ಬರ್ತಿರ್ತೈತಿ. ಅಷ್ಟು ಬಿಸಿಲು ಅಂದ್ರೆ ಅಷ್ಟು ಬಿಸಿಲು ಇರ್ತೈತಿ. ಎಲ್ಲರೂ ಈ ಸಲ ಮಸ್ಕಿ ಒಳಗೆ ಭಾಳ ಅಂದ್ರೆ ಭಾಳ ಸುಸ್ತಾದ್ರು.
ಇಪ್ಪತ್ತ ಆರು ಕಿಲೋಮೀಟ್ರ್ ನಡಿಬೇಕು ನೋಡ್ರಿ ಇವತ್ತು ನಾವು ಮಸ್ಕಿನ. ಅಲ್ಲಿಂದ ನಾವು ಮತ್ತು ಬಳಗಾನೂರು ಹತ್ತು ಕಿಲೋಮೀಟ್ರ್ ಇರ್ತೈತಿ. ಇಲ್ಲೇ ನಾವು ಭಾಳ ಅಂದ್ರೆ ಭಾಳ ಕುಂತ್ಕೊತ ಹೋದ್ವಿ, ಯಾಕಂದ್ರೆ ಬಿಸಿಲು ಭಾಳ ಇತ್ತು. ಎರಡು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹಿಂಗೆ ನಡೀತಾ ಕುಂತ್ಕೊತ ಹೋದ್ವಿ. ಈ ಥರ ಇರ್ತೈತೆ ನೋಡಿರಿ ಮಸ್ಕಿ ಗುಡ್ಡ ಏರೋದು ಅಂದ್ರೆ. ಗುಡ್ಡ ಇರ್ತೈತಿ, ಗುಡ್ಡ ಸುತ್ತ ಹರಿದು ಊರೊಳಗೆ ಬರೋದು. ಮಸ್ಕಿ ಗುಡ್ಡ ಮತ್ತು ಮಾನ್ವಿ ಎರಡು ದೊಡ್ಡ ದಾರಿ ರೀ ಇವು. ಇವು ಎರಡು ದಾರಿ ನಡೆದ್ವಿ ಅಂದ್ರೆ ಸಕ್ಸಸ್ ಆದಂಗೆ ನಾವು. ಅಷ್ಟು ಬಿಸಿಲು ಮತ್ತು ದಾರಿ ದೂರ ಇರ್ತಾವೆ ಇವು. ಅಂಥ ಮಸ್ಕಿಯನ್ನು ನಾವು ನಡ್ಯಾಕತ್ತೀವಿ ಈಗ. ಈಗ ನಾವು ಮಸ್ಕಿಗೆ ಸಮೀಪ ಬಂದೇವು ನೋಡಿರಿ. ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಆದರೆ ನಾವು ಮಸ್ಕಿ ತಲುಪ್ತೇವೆ. ಮಸ್ಕಿನ ಈ ಸಲ ನಾವು ಬಿಸಿಲು ಭಾಳ ಇದ್ರಿಂದ ನಾಲ್ಕು ಗಂಟೆ ಆಗಿತ್ತು ಮಸ್ಕಿ ಮುಟ್ಟಿದಾಗ. ಅಲ್ಲಿ ನಾವು ಪ್ರಸಾದ ಮಾಡ್ಕೊಂಡು ಐದು ಗಂಟೆ ಸುಮಾರು ಬಳಗಾನೂರಿಗೆ ಹೋದ್ವಿ. ಬಳಗಾನೂರೊಳಗೆ ಇವತ್ತು ವಸ್ತಿ. ಅಲ್ಲೇ ಆಂಜನೇಯನ ದೇವಸ್ಥಾನ ಐತಿ. ಭಾಳ ಅಂದ್ರೆ ಭಾಳ ದೊಡ್ಡ ದೇವಸ್ಥಾನ, ಹಳೇ ದೇವಸ್ಥಾನ, ಪ್ರಸಿದ್ಧವಾದ ದೇವಸ್ಥಾನ ಅದು. ಅಲ್ಲೇ ನಾವು ವಸ್ತಿ ಇರ್ತೇವೆ ಇವತ್ತು. ಅಲ್ಲೇ ಬೆಳಿಗ್ಗೆ ಒಂದು ಗಂಟೆ ಅಂದ್ರೆ ಎಲ್ಲರನ್ನೂ ಎಬ್ಬಿಸ್ಬಿಡ್ತಾರೆ. ನಾವು ಒಂದು ಗಂಟೆಗೆ ಎದ್ದು ಪಾದಯಾತ್ರೆ ಶುರು ಮಾಡಿದ್ವಿ ಅಲ್ಲೇ ಬಳಗಾನೂರಾಗ. ಬಳಗಾನೂರ್ಲಿಂತ್ರ ನಾವು ಪೋತ್ನಾಳಕ್ಕೆ ಬರ್ತೀವಿ ರೀ. ಪೋತ್ನಾಳದೊಳಗೂ ಪ್ರಸಾದ ಇರ್ತೈತಿ. ಆ ಪೋತ್ನಾಳದಿಂದ ನಾವು ಮಧ್ಯಾಹ್ನ ಎರಡು ಗಂಟೆಗೆ ಬಿಟ್ವಿ ಅಂದ್ರೆ ಮಾನ್ವಿ ತಲುಪ್ತೇವೆ. ಮಾನ್ವಿಯಿಂದ ನಾವು ಮಾನ್ವಿ ಒಳಗೆ ಸ್ವಲ್ಪ ರೆಸ್ಟ್ ಆಗತ್ತೆ ನೋಡಿರಿ, ಯಾಕಂದ್ರೆ ಬೆಳಿಗ್ಗೆ ಹೋಗೋದಿರುವುದಿಲ್ಲ ಅಲ್ಲಿ. ಹೀಗಾಗಿ ನಾವು ಮಾನ್ವಿ ಒಳಗೆ ಒಂದಿನ ಸ್ವಲ್ಪ ರೆಸ್ಟ್ ಸಿಗ್ತೈತಿ. ಆಮ್ಯಾಗ ನಾವು ಮಧ್ಯಾಹ್ನದಾಗ ಪ್ರಸಾದ ಅದು ತೊಗೊಂಡು ಮಧ್ಯಾಹ್ನ ಎರಡು ಗಂಟೆಗೆ ಬಿಡ್ತೀವಿ. ಅಲ್ಲಿಂದ ರಾಜೋಳಿ ಅಂತೈತಿ, ರಾಜೋಳಿ ಒಳಗೆ ವಸ್ತಿ ಆಗತ್ತೆ. ರಾಜೋಳಿಯಿಂದ ಮುಂದೆ ಎಂಟು ಕಿಲೋಮೀಟ್ರ್ ಆಗತ್ತೆ ಅನು ಮಂತ್ರಾಲಯಕ್ಕೆ. ಅನು ಮಂತ್ರಾಲಯದೊಳಗೆ ಹೋಗಿ ನಾವು ಪ್ರಸಾದ ಅದು ಮಾಡ್ಕೊಂಡು ಮುಂದೆ ಮಂತ್ರಾಲಯಕ್ಕೆ ಪಾದಯಾತ್ರೆ ಶುರು ಮಾಡ್ತೀವಿ. ಮಾನ್ವಿ ಒಳಗೆ ನಾವು ಸ್ವಲ್ಪ ರೆಸ್ಟ್ ಸಿಕ್ಕಿರ್ತೈತಲ್ರಿ, ಎಲ್ಲರೂ ಕುಂತು ಮಾತಾಡೋದು, ನಾವು ನಡೆದಿದ್ರ ಬಗ್ಗೆ ಮತ್ತು ಕುಂತು ಎದ್ದಿದ್ದ ಬಗ್ಗೆ ಎಲ್ಲ ಮಾತಾಡ್ತಿರ್ತೀವಿ, ಮತ್ತು ಜೋಕ್ ಮಾಡ್ತಿರ್ತಾರೆ. ಹೀಗಾಗಿ ನಮಗಲ್ಲೇ ಟೈಮ್ ಹೋಗುತ್ತೆ. ಕಾಲು ಅದೆಲ್ಲ ನೋವಾಗಿರ್ತಾವೆ, ಒಬ್ರಿಗೊಬ್ರು ಕಾಲು ಹಿಚ್ಕೋದು, ಕಾಲು ಮಸಾಜ್ ಮಾಡ್ಕೋದು, ಒಬ್ರಿಗೊಬ್ರು ಸೇವೆ ಅಂಥೇಳಿ ಸೇವೆ ಮಾಡ್ತಾರೆ. ಭಾಳ ನಮ್ಮ ಕಡೆ ಎಲ್ಲರೂ ಒಳ್ಳೆಯವ್ರು ಇದ್ರು, ಎಲ್ಲರೂ ಎಲ್ಲರಿಗೂ ಸಹಾಯ ಮಾಡ್ಕೋತ ಅವ್ರದ್ದು ಕಾಲು ಅದು ಹಿಚ್ಕೋದು, ಯಾಕಂದ್ರೆ ಕಾಲು ನೋವಾಗಿರ್ತಾವೆ ಒಬ್ಬೊಬ್ಬರಿಗೆ, ಬ್ಯಾಂಡೇಜ್ ಹಾಕೋದು, ಗುಳ್ಳೆ ಅದು ಎದ್ದಿರ್ತಾವೆ. ಮತ್ತು ನಾವು ಹಾಕ್ಕೊಳ್ಳೋ ಚಪ್ಲಿಲಿಂದನೂ ಒಂದೊಂದು ಸಲ ನಮ್ಗೆ ಗುಳ್ಳೆ ಎದ್ದಿರ್ತಾವೆ, ಆ ಚಪ್ಪಲಿ ಮ್ಯಾಗೂ ಹೊಕ್ಕಿರ್ತೈತಿ. ಮತ್ತು ಬಿಸ್ಲಿಗೂ ಒಬ್ಬೊಬ್ಬರಿಗೆ ಗುಳ್ಳೆ ಆಗಿರ್ತಾವೆ, ಕಾಲು ತುಂಬ ಗುಳ್ಳೆ ಆಗಿರ್ತಾವೆ, ಮುಖ ಎಲ್ಲ ಕಪ್ಪಾಗಿರ್ತೈತಿ. ಈ ರೀತಿ ನಾವು ಏಳು ದಿನದ ಪಾದಯಾತ್ರೆ ಹೊಕ್ಕೇವಿ. ಈಗ ನೋಡಿರಿ ನಾವು ಇದು ಮಾನ್ವಿ ಸಮೀಪ ಇದು ನಾವು ಒಂದು ದೇವಸ್ಥಾನ ಐತಿ. ಇಲ್ಲೇ ಸ್ನಾನ ಅದೆಲ್ಲ ಮಾಡ್ಕೊಂಡ್ವಿ ನಾವು. ಮಾಡ್ಕೊಂಡು ನಾವು ಮುಂದೆ ಹೊಂಟೇವಿ. ಈಗ ಪಾದಯಾತ್ರೆ ಅಂದ್ರೆ ಸಾಮಾನ್ಯವಾದುದಲ್ಲ, ಅದೊಂದು ಸಾಹಸನ ರೀ. ಇಂಥ ಪಾದಯಾತ್ರೆ ನಾವು ಹದಿನೈದು ವರ್ಷ ಮಾಡೇವಿ ಅಂದ್ರೆ ನಮ್ಗೆ ಆಶ್ಚರ್ಯ ಆಗತ್ತೆ. ಆ ರಾಘವೇಂದ್ರ ಸ್ವಾಮಿ ನಮಗಿನ್ನೂ ಇಷ್ಟು ಶಕ್ತಿ ಕೊಟ್ಟಾನ ಅಂಥೇಳಿ ನಮ್ಗೆ ಖುಷಿ ಅನ್ನಿಸ್ತೈತಿ. ಯಾಕಂದ್ರೆ ನಮ್ಮ ಜೊತೆ ಸಣ್ಣ ಸಣ್ಣ ವಯಸ್ಸಿನ ಹುಡುಗಿಯರು ಸತ್ಯಕ್ಕೆ ನಡ್ಕೊಂಡು ಬಂದ್ರೆ, ನಮ್ಮ ತಮ್ಮನ ಮಗಳು ಸಣ್ಣ ವಯಸ್ಸಾಕಿದ, ಮತ್ತು ನಮ್ಮ ಚಿಗವ್ವ ಎಪ್ಪತ್ತು ವರ್ಷ, ಆಕಿನೂ ಒಂದು ನೂರು ಕಿಲೋಮೀಟ್ರ್ ಮ್ಯಾಗ ನಡ್ದಳ್ರಿ ಆಕಿ. ಎಲ್ಲ ಕಡೆ ಪ್ರಸಾದದ ವ್ಯವಸ್ಥೆ ಇರ್ತೈತಿ.
ಈ ವಿಡಿಯೋದೊಳಗೆ
ಐದು ದಿವಸದ ಪಾದಯಾತ್ರೆ ವಿಡಿಯೋ ಇದೆ ರೀ. ಮುಂದೆ ನೋಡ್ಕೊಂಡು ಬರ್ರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.
ಈ ಮೊಬೈಲ್ ಅದ್ರ ಮೇಲೆ ಇಡ್ರಿ. ಈ ಮೊಬೈಲ್ ಮುಟ್ಲಾರ್ದಂಗ ಅಂತ ತಕೋಬೇಕು.
ಏ ಬರೋದಿಲ್ಲ ಅನ್ಬಾರ್ದು, ಟ್ರೈ ಮಾಡ್ಬೇಕು ನೀ.
ಬರ್ತದ, ಮಂತ್ರ ಹೇಳ್ಬೇಕು ಅಷ್ಟೇ.
ಒಂದ್ ಮಂತ್ರ ಹೇಳಿ ಗೊತ್ತಿದ್ದಿದ್ದು ಹೇಳ.
ನಾ ಹೇಳಿ ನಾ ಹೇಳ್ಕೊಡ್ತೇನೆ ಹಂಗ ಸಾಕು.
ಹಾ
ನನಗೆ ಯಾವ ಮಂತ್ರ ಗೊತ್ತು?
ನಾ ಹೇಳ್ತೇನಲ್ಲ,
ಹಾ, ಹೇಳ್ಕೊಡ್ರಿ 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 ಹೇಳ್ಕೊಡ್ರಿ.
ಮೊಬೈಲ್ ಮುಟ್ಬಾರ್ದ ನಾವು.
ನಾ ನಿಂದ್ರಿ, ನಾ ನಡಕ್ ಮಾತಾಡ್ಬೇಡ್ರಿ ಅಂದೆನ.
ಹಾ, ಮತ್ತೆ ಅದು ರೊಕ್ಕ ಹೋತ.
ಮಂತ್ರ ಹೇಳ್ಬೇಕು ನಾ ಹೇಳ್ದಂಗ. ಮತ್
ನನ್ನ ಮಗ ಮಾಡ್ತ ನನ್ನ ನಾಲಿಗೆ ನೀವು ಹೇಳೋದ್ ಮಂತ್ರಕ್ಕೆ ಹೊಳ್ಳಕಂದ್ರಿ.
ಒಳ್ಳೆದಷ್ಟು ಅನ್ನೋದು.
ಹೊಳ್ಳಿಕಂದ್ರ ಬರೋದಿಲ್ಲ.
ಮತ್ತರಿಪು ಮತ್ತರಿಪು ಷಂಡ ಖಂಡ ನೋದ್ದಂಡ ದೋರ್ದಂಡ ಧೀರೋದ್ದಾತ್ತ ಧರಾಧಿಪ ಲಲಾಟ ಪಟ್ಟಾಂಚಿತ ವರ್ಮಲೇಖನ ಸ್ವಸ್ತಿ ಶ್ರೀಮಚ್ಚತು ಸಮುದ್ರಾಧೀಶ್ವರ ಸಾರ್ವಭೌಮ.
ಬಿಡನಿ.
ನಿನ್ಗೆ ಯಾರು ಹೇಳ್ಯಾರ ಓಮ ಸುಮ್ಮನೆ ಇರೋದು ಅಷ್ಟೇ.
ಅಯ್ಯೋ, ಕೂತುಡಿ ಬಿಡದಂಗ ಅಂದ್ರ ಏನ್ ತಿಳಿಬೇಕ್ರಪ್ಪ ನೀವಮ್ಮ?
ಈಗ ಈಗ
ಏ ಹಂಗಿಲ್ಲ, ಅದು ನಿನ್ನ ಮ್ಯಾಗ ನಿನ್ನದ.
ನೀನ.
ಗಪ್ಪಿರಿ, ಉಳ್ದ ಗಪ್ಪಿರಿ. ಈಗ ಅಷ್ಟೇ ಅಷ್ಟೇ ಇರುದು ಈಗ ಅದು. ಈಗ ಅದನ್ನ ಎತ್ತಿ ನೋಡ್ರಿ, ಬುಡಕ್ ರೊಕ್ಕ ಐತಿಲ್ವ? ಹಾ ಇಡ್ರಿ. ಹಿಂಗ್ ಮೊಬೈಲ್ ಮುಟ್ಟದಂಗೆ ತಕ್ಕೋಬೇಕು ಅದನ್ನ. ಈ ಮುದ್ರ ಅದ್ರ ಸಲುವಾಗಿ ಮಾಡಿಸಿದ್ದ.
ನಾನು ತಕೊಂತೀನಿ ಮೊಬೈಲ್ ಮುಟ್ರಂಗ.
ನಿಂದ್ರು ಗಾಡಿ ಅದು ಹಂಗೆ ಬರುದಿಲ್ಲ, ಮತ್ತೆ ಮಂತ್ರ ಅನ್ಬೇಕು ಅದಕ್ಕೆ.
ಆ ಉಂಗ್ರ ಕೊಟ್ಬಿಡ್ರಿ ನನ್ ಕೈಯಾಗ. ನೀವು ಮಂತ್ರ ಇಷ್ಟು ದೊಡ್ಡವ್ರು ಮಂತ್ರ ಹೇಳ್ತೀರಿ.
ಇಲ್ಲಿ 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 ಇಲ್ಲಿ
ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಹೇಳ್ರಿ ಮಂತ್ರ, ಒಂದೊಂದ್ ಭಾಷೆ ಹೇಳ್ರಿ.
ಇಲ್ಲಿ ಬರೀ ಅದರ ಅಟ್ರಾಕ್ಷನ್ ಮೇಲೆ ಬಂದ್ಬಿಡ್ತದ ಅದು. ಹ್ಮ್ ನೋಡ್ರಿ ನೋಡ್ರಿ ಬುಡುಕ.
ಅಡಿ ಅಗ್ನಿ ತಗೋ ಬಂತಿಲ್ಲ.
ಹಾ ಹೌದಾ? ಮೊಬೈಲ್ ಮುಟ್ಟೆ ನಾನು.
ಹೋಗ ನಿಮ್ಮ.
ಅವ ಏನ ಬೇಲಿ ಹಾಕ್ತಾನಂತ ಅಲ್ಲೇ. ಕೊಡು.
ಹನ್ನೊಂದು ಹಣ್ಣು ಎತ್ತು ಎರಡು ಹನ್ನೆರಡು.
ಬಾರೇ ನಮ್ಮನಿ ತನಕ. ಗಾಡಿ ನಿಂತಲ್ಲೇ.
ಎರಡು
ಮಮ್ಮಿ ಕೊಟ್ಟೇನಿ.
ನಂದು ನಿನ್ನಂಗ ನಿನಗೆ ಪಾನಿಪುರಿ ಅಂದ್ನೇನು?
ನಿಮ್ದೇನಾತೀಗ?
ಬೇಲ್.
ಜಗ್ಗುದೀನಿ ಈ ತಳ ಯಾಕೋ ದಾರಿ ಮಾಡ್ಸ್ಯಾರ ಇದನ್ನಟ.
ಹ್ಮ್. ಕೇಳ್ತಾ ಏನ? ಏ, ಆ ಬುಟ್ಟಿ ಕಾಣವಲ್ಲ.
ಇಲ್ಲಿ ಬಿಸಿಲು ಆಕೈತಿ, ಲಘು ಲಘು ದಾಟೋನ್ ಇದನ್ನ.